ಇವತ್ತು ಜನರ ಆಶೀರ್ವಾದದಿಂದ, ನನ್ನ ಕ್ಷೇತ್ರದ, ನನ್ನ ಜಿಲ್ಲೆಯ ಜನರ ಆಶೀರ್ವಾದದಿಂದ ಇವತ್ತು ಆಚೆ ಬಂದಿದ್ದೀನಿ. ಈ ಅಗ್ನಿ ಪರೀಕ್ಷೆಯಿಂದ ಕೂಡ ಹೊರಗಡೆ ಬರ್ತೀನಿ. ಬಂದು ನಿಮಗೆ ಸಂ ಸಿಂಹ ಸ್ವಪ್ನವನ್ನ ಆಗುವಂಥ ರೀತಿಯಲ್ಲಿ ನಾನು ಮಾಡ್ತೀನಿ. ಮುಂದೆ ರಾಜಕಾರಣ ನೋಡಿದ್ದೀರಿ, ಇನ್ನು ಬೇರೆ ರಾಜಕಾರಣ ನೋಡ್ತೀರಿ ಅಂತ ನಿಮ್ಗೆ ಸವಾಲಾಗ್ತಾ ಇದ್ದೇನೆ. ಒಂದು ಕೆನ್ನೆ ಒಡಿಸ್ಕೊಂಡು ಎರಡನೇ ಕೆನ್ನೆ ತೋರಿಸುವಂತ ಯುಗದಲ್ಲಿ ನಾನಿಲ್ಲ. ಏನು ಕೊಡಬೇಕು ಉತ್ತರ ಅದನ್ನು ಕೊಡುವಂಥ ರೀತಿಯಲ್ಲಿ ನಾನು ಸಿದ್ಧ ಆಗ್ತೀನಿ ಅಂತ ಮತ್ತೊಮ್ಮೆ ನಿಮ್ಗೆಲ್ರಿಗೂ ಹೇಳಿ, ಬಹಳ ದೀರ್ಘವಾಗಿ ಇವತ್ತು ಸುದ್ದಿಗೋಷ್ಠಿ ಮಾಡಿ ನೋವಾಗಿದೆ. ಕಳೆದ ಎಂಟತ್ತು ದಿವಸಗಳು ನಾನು ಬಹಳ ನೋವನ್ನು ನಾನು ಅನುಭವಿಸಿದ್ದೇನೆ. ನನ್ನ ಮಕ್ಕಳು ಕೂಡ ಇದನ್ನೆಲ್ಲ ವಿದ್ಯಮಾನಗಳನ್ನು ನೋಡಿ ನೋವು ತಿಂದಿಲ್ಲ. ನನ್ನ ಮಗ ಹತ್ಕೊಂಡು ಕೇಳ್ದ, ನಿನ್ನಂಥ ಒಳ್ಳೆ ವ್ಯಕ್ತಿ ಮೇಲೆ ಇಂಥದ್ದೆಲ್ಲ ಮಾಡ್ತಾರಲ್ಲ, ಇಂಥ ದರಿದ್ರ ರಾಜಕಾರಣ ಯಾಕೆ ಬೇಕು ನಿನಗೆ, ಬಿಟ್ಬಿಡಪ್ಪ ಅಂತ. ಹಾಗಾಗಿ ಇದನ್ನೆಲ್ಲ ಕೂಡ ನಾನು ನೋಡಿ ಬಹಳ ನೋವು ಪಟ್ಟಿದ್ದೀನಿ. ನನ್ನ ನಿಜವಾದಂಥ ಯೌವನದ ಬದುಕನ್ನು ನಾನು ಏನು ಬಹಳಷ್ಟು ದುಡಿಮೆ ಜೀವನದಲ್ಲಿ ಮಾಡ್ಬೋದಿತ್ತು, ವೈಯಕ್ತಿಕವಾಗಿ ಆಸ್ತಿ ಗಳಿಸ್ಬೋದಿತ್ತು, ಆರ್ಥಿಕವಾಗಿ ಬಹಳ ಬೆಳಿಬೋದಿತ್ತು, ನನಗಿದ್ದಂಥ ಸಂಪರ್ಕ, ನನಗಿದ್ದಂಥ ನನಗಿರ್ತಕ್ಕಂಥ ಚಾಕಚಕ್ಯತೆ. ಆದರೆ ನಾನು ಈ ಕ್ಷೇತ್ರದ ಜನತೆಗೋಸ್ಕರ ಆ ಬದುಕನ್ನು, ಹದಿನೈದು ವರ್ಷಗಳ ಬದುಕನ್ನು ನಾನು ಮುಡಿಪಾಗಿಟ್ಟಿದ್ದೇನೆ. ಇದನ್ನು ಮುಡಿಪಾಗಿಟ್ಟು ವೈಯಕ್ತಿಕವಾಗಿ ನಾನು ಏನೇ ನಷ್ಟಗಳು ಹೊಂದಿದ್ರು ಕೂಡ ಇವತ್ತು ನನ್ನ ಒಂದು ಸಾಮಾಜಿಕ ಬದುಕಿನಲ್ಲಿ ಕಪ್ಪು ಮಚ್ಚೆಯನ್ನು ತರುವಂಥ, ಕಪ್ಪು ಮಸಿಯನ್ನು ಬಳಿಯುವಂಥ ಪ್ರಯತ್ನ ಮಾಡಿದ್ರಲ್ಲ, ಇದು ನನಗೆ ನೋವನ್ನು ತಂದಿದೆ. ನಿಮಗೆ ಬದ್ಧತೆ ಇಲ್ಲ, ದಲಿತರ ಬಗ್ಗೆ ಬದ್ಧತೆ, ಯಾರ ಬಗ್ಗೆನೂ ಬದ್ಧತೆ ಇಲ್ಲ, ಒಂದು ಅಭಿವೃದ್ಧಿ ಬಗ್ಗೆ ಬದ್ಧತೆ ಇಲ್ಲ. ನಗರೋತ್ಥಾನಕ್ಕೆ ನಲವತ್ತು ಕೋಟಿ ರೂಪಾಯಿ ತಂದು ನಾನು ಮೂರು ವರ್ಷ ಆಯ್ತು, ಇನ್ನೂ ನೀನು ಟೆಂಡರ್ ಮಾಡೋಕ್ಕಾಗಿಲ್ಲ. ಟೆಂಡರ್ ಮಾಡೋದು ನಿನ್ನ ಪರ್ಸೆಂಟೇಜ್ ಸರೋಗ್ಲಿಲ್ಲ ಅಂತೇಳಿ ಇನ್ನೊಬ್ಬ ಕಾಂಟ್ರಾಕ್ಟರ್ ಮಾತಾಡೋದು, ಇದು ನಿನ್ನ ಜಾಯಮಾನ. ನಿಂತರ ಯಜ್ಞ ತಿನ್ನಕ್ಕೆ ಬಂದಿಲ್ಲ ನಾನು. ನಮ್ಮ ಪೂರ್ವಿಕರು ನಮ್ಮ ಪೂರ್ವಿಕರ ಕಾಲದಿಂದ ಸ್ಥಿತಿವಂತರು ನಾವು. ನಿನ್ನ ವೈಯಕ್ತಿಕ ಹೇಳಲಿಕ್ಕೆ ಹೋಗಲ್ಲ, ಏನೇನು ಅಂತೇಳಿ ನಾನು ಹೇಳಲಿಕ್ಕೆ ಹೋಗಲ್ಲ ಇವತ್ತು. ಆದರೆ ನಿಂತರ ಹೆಗ್ಗಣ ತಿನ್ನಕ್ಕೆ ಬಂದಿಲ್ಲ ನನಗೆ.
ಹಾಗಾಗಿ ನಮ್ಮ ತಂಟೆಗೆ ಬರೋದನ್ನ ಬಿಡು, ಇಲ್ಲ ಅಂದ್ರೆ ನಿನ್ ಗತಿ ಕಾಣಿಸುವಂಥದ್ದು ದಿನಗಳು ದೂರ ಇಲ್ಲ. ಇಷ್ಟು ಮಾತ್ರ ನಿಮ್ಗೆ ಎಚ್ಚರ ಸೇರಿಸ್ಬೇಕಾಗಿತ್ತು. ಫಸ್ಟ್ ಅವನೇ ಇರ್ಬೇಕಾಗಿತ್ತು. ಬಂದ್ ಬಂದ್ ಕಾಲು ಹಿಡ್ಕೊಂಡು ಕ್ಷಮೆ ಕೇಳಿ ಏನು, ನಾನು ಅದಕ್ಕೆ ವೈಯಕ್ತಿಕ ಹೇಳಿದ್ರೆ ಬಹಳ ನಮ್ಮ ಜನ, ನಮ್ಮ ಲೀಡರ್ಸ್ ನಾನೇ ಬೈತಾರೆ, ನೀವು ಮಾಡಿ. ಹಾಗಾಗಿ ನಾವು ಬಹಳ ಬೇಗ ಕ್ಷಮೆ ಮಾಡ್ತೀವಿ, ಗೊತ್ತಾಯ್ತಲ್ಲ? ಅದಕ್ಕೆ ಪ್ರತಿಫಲ ಇದೆ ನಮ್ಗೆ. ಒಳ್ಳೆತನಕ್ಕೆ ಪ್ರತಿಫಲ ನನಗೆ ಇವತ್ತಾಗಿರೋದು. ಅವ್ರ ಬಾಯಿ ಏನು ಅಂತ ನೀವೇ ನೋಡಿದ್ದೀರಿ. ಈಗ ಹೇಳೋ ಮಾತು ಇನ್ನೊಂದು ಸೆಕೆಂಡ್ ಇರಲ್ಲ.
ಸರ್, ಯಾವಾಗ ಕಾಲಿಟ್ಕೊಂಡಿದ್ರು?
ಎಸ್ ಎಲ್ ಅಂತ ಹೇಳ್ಬೇಕ್ರಿ, ಎಸ್ ಎ ಎಣಿಸ್ಕೋಬೇಕಷ್ಟೇ. ನಾನು ಎಸ್ ಎಲ್ ಹಿಡ್ಕೊಂಡಿರ್ತಾರೆ. ಹಾ,
ಬಿಜೆಪಿ ರಾಜ್ಯಾಧ್ಯಕ್ಷ ವಿಜಯೇಂದ್ರ ಅವರು.
ಪ್ರತಿಯೊಬ್ಬ ಕಾರ್ಯಕರ್ತ, ಪ್ರತಿಯೊಬ್ಬ ರೈತ ನ್ಯಾಯ ಕೇಳಲಿಕ್ಕೆ ಹೋದ್ರು. ಇವತ್ತು ಪೊಲೀಸ್ನವರು ಹಣ ಇಲ್ದಿರ ಕೆಲಸ ಮಾಡ್ತಾ ಇಲ್ಲ. ಅವರೇ ದಳ್ಳಾಳಿಗಳಾಗಿದ್ದಾರೆ, ಅವರೇ ರೌಡಿಗಳಾಗಿದ್ದಾರೆ, ಅವರೇ ಹೋಗಿ ಫೆನ್ಸಿಂಗ್ ಮಾಡಿಸ್ತಾರೆ. ಜಮೀನು ಒಬ್ಬರದು ಪಾಣಿ ಇದ್ರೂ ಕೂಡ ಅಲ್ಲೋಗಿ ಇನ್ನೊಬ್ಬರು ಬಿತ್ತನೆ ಮಾಡಕ್ ಹೋಗಿದ್ದಾರೆ ಮೊನ್ನೆ. ಪ್ರತಿಯೊಬ್ಬ ಕಾರ್ಯಕರ್ತ, ಪ್ರತಿಯೊಬ್ಬ ರೈತ ನ್ಯಾಯ ಕೇಳಲಿಕ್ಕೆ ಹೋದ್ರು. ಇವತ್ತು ಪೊಲೀಸ್ನವರು ಹಣ ಇಲ್ದಿರ ಕೆಲಸ ಮಾಡ್ತಾ ಇಲ್ಲ. ಅವರೇ ದಳ್ಳಾಳಿಗಳಾಗಿದ್ದಾರೆ, ಅವರೇ ರೌಡಿಗಳಾಗಿದ್ದಾರೆ, ಅವರೇ ಹೋಗಿ ಫೆನ್ಸಿಂಗ್ ಮಾಡಿಸ್ತಾರೆ. ಜಮೀನು ಒಬ್ಬರದು ಪಾಣಿ ಇದ್ರೂ ಕೂಡ ಅಲ್ಲೋಗಿ ಇನ್ನೊಬ್ಬರು ಬಿತ್ತನೆ ಮಾಡಕ್ ಹೋಗಿದ್ದಾರೆ ಮೊನ್ನೆ. ಅವನು ಮಾಡೋದೇ ಅದು, ದಲಿತರನ್ನ ಎತ್ಕೊಂಡು ಎತ್ತು ಕಟ್ಟುವಂಥದ್ದೇ ಪೊಲಿಟಿಕ್ಸ್ ಅವರು, ಇನ್ನೇನೂ ಇಲ್ಲ. ಆಗಲ್ಲ. ಇನ್ನ ಹೆಚ್ಚಿನ ಜನ ನನ್ನ ಜೊತೆಯಲ್ಲಿ ಇರ್ತಾರೆ ಮುಂದಿನ ದಿನಗಳಲ್ಲಿ ನೋಡ್ತಾ ಇರ್ತಾರೆ. ನೀನ್ ಎಷ್ಟು ಸಲ ಚಿತ್ರಾನ್ನ, ಉಪ್ಪಿಟ್ಟು, ಮುದ್ದೆ ತಿನ್ನು, ಅದರಿಂದ ಏನು ಉಪಯೋಗ ಆಗಲ್ಲ. ಅವ್ರ ಮನೆಯಲ್ಲಿ ಬೆಳಕನ್ನ ಶಾಶ್ವತವಾಗಿ ನಿಲ್ಸಿದ್ದೀನಲ್ಲ, ನನ್ನ ಜೊತೆ ಇರ್ತಾರೆ ದಲಿತರು. ನೀವು ಮುಂದೆ ನೋಡಿ, ಬೆಂಕಿ ಹಚ್ಚೋದು ಇವರೇ, ಬೆಂಕಿ ಆರ್ಸೋದು ಇವರೇ, ಏನ್ರಿ? ಬೆಂಕಿ ಹಚ್ಚೋ ಅಂತವ್ರೇ ಇವ್ರು, ಬೆಂಕಿ ಹಚ್ಚಿರೋದು ಇವರೇ, ಅದರಲ್ಲೇನು ಅನುಮಾನನೇ ಇಲ್ಲ.
ಓಕೆ, ಅದು ಕೋರ್ಟ್ನವ್ರು ಉಲ್ಲೇಖ ಮಾಡ್ತಾರೆ, ನಾಳೆ ದಿವಸ ಉಲ್ಲೇಖ ಮಾಡ್ತಾರೆ, ಅವತ್ತು ಮಾತಾಡೋಣ. ಕೋರ್ಟ್ನಲ್ಲಿ ಏನು ಹೇಳ್ತದೆ, ಕೋರ್ಟ್ನಲ್ಲಿ ಏನು ಆದೇಶ ಬರುತ್ತಲ್ಲ, ನಾನು ಅದಕ್ಕೆ ಕಾಯ್ತಾ ಇದ್ದೀನಿ. ಆಗಲಿ, ಅದೆಷ್ಟು ಬೇಗ ಇವ್ರು ತನಿಖೆ ಮುಗಿಸ್ತಾರೆ, ಎಷ್ಟು ಬೇಗ ಇವ್ರು ವರದಿ ಸಲ್ಲಿಸ್ತಾರೆ, ಅದು ಕೂಡ ಹೇಳಿದ್ದಾರೆ ಕೋರ್ಟ್. ನೀವು ಏನೇ ವರದಿ ಹಾಕ್ಬೇಕಂತಿದ್ರು ಕೋರ್ಟ್ಗೆ ಫಸ್ಟು ಸಬ್ಮಿಟ್ ಮಾಡಿ ಅಂತ ಹೇಳಿದ್ದಾರೆ. ಅಲ್ಲಿಗೆ ಹೋಗ್ಲಿ, ವರದಿ ಹೋಗ್ಲಿ, ಅವರು ಅದನ್ನು ಅಧ್ಯಯನ ಮಾಡಿ ಅಂತಿಮವಾಗಿ ಅವ್ರು ಏನು ಆದೇಶ ಮಾಡ್ತಾರೆ ಅದಕ್ಕೆ ನಾವೆಲ್ಲ ಕೂಡ ತಲೆಬಾಗೋಣ. ರಾಜ್ಯದ ಜನತೆ ಮುಂದೆ ನಿಂತು ಮಾತಾಡೋಣ. ಯಾರು ರೀತಿಯಲ್ಲಿ ಶಾಪಗ್ರಸ್ತ, ರೋಗಗ್ರಸ್ತ ಇರ್ತಕ್ಕಂಥ ವ್ಯಕ್ತಿತ್ವಗಳು ಕೂಡಿರ್ತಕ್ಕಂಥ ವ್ಯಕ್ತಿಗಳಿಂದ ಇದಾಗಿದೆ ಅನ್ನುವಂಥದ್ದು ಅವತ್ತು ಹೊರಗಡೆ ಬರ್ತದೆ, ಸತ್ಯಾಂಶ ಅವಾಗ ಹೊರಗಡೆ ಬರ್ತದೆ.